ಯತ್ನಾಳ್ವರ ಪತ್ರ ಬರೆದವರು ಗ್ಯಾರಂಟಿಗಳಿಂದ ಆರ್ಥಿಕ ವಿಪತ್ತು ರಾಜ್ಯದಲ್ಲಿ ಮನೆ ಮಾಡಿದೆ ಗ್ಯಾರಂಟಿಗಳನ್ನು ರದ್ದು ಮಾಡಿ ಅನ್ನುವಂಥ ನಿರ್ದೇಶನ ಕೇಂದ್ರದಿಂದ ಬರಲಿ ಅಂತ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದರು ಬರಲಿ ಅವರು ಆಮೇಲೆ ನೋಡೋಣ ಪರಿಶೀಲನೆ ಮಾಡ್ತೀವಿ ಗ್ಯಾರಂಟಿ ಯಾಕೆಂದ್ರೆ ರಾಜ್ಯದ ಆಡಳಿತ ಮಾಡೋದಕ್ಕೆ ಜನ ನಮ್ಮನ್ನು ಆರಿಸಿದ್ದಾರೆ ಅವರನ್ನು ಆರಿಸಿಲ್ಲ ಅವರನ್ನ ಕೇಂದ್ರದಲ್ಲಿ ಆಡಳಿತ ಮಾಡಿ ಅಂತ ಅವರಿಗೆ ಆರಿಸಿ ಅವಕಾಶ ಕೊಟ್ಟಿದ್ದಾರೆ ಅವರು ಅಲ್ಲ ಆಡಳಿತ ಮಾಡ್ತಾರೆ ನಾವು ಇಲ್ಲ ಆಡಳಿತ ಮಾಡ್ತೀವಿ ನಮಗೆ ಅವರು ಅದು ಅವರ ಅಭಿಪ್ರಾಯ ನಾವು ಆಡಳಿತ ಮಾಡೋರು ನಾವು ಹೇಳಿಲ್ವಲ್ಲ ನಾವು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಜನಗಳಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡ್ತಾ ಮಾಡಿದ್ದೇವೆ ಮತ್ತು ಅದರ ಸಮಸ್ಯೆ ಬರ್ತದೆ ಅಂದಾಗ ಅದನ್ನು ಸಾಲ್ವ್ ಮಾಡೋದು ನಮ್ಮ ಜವಾಬ್ದಾರಿ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ನಾವೇನು ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತೀವಿ ಅದರ ಸಾಧಕ ಬಾಧಕಗಳನ್ನು ನಾವೇ ಮಾಡಿಕೊಳ್ತೇವೆ ಅದ್ರ ಬಗ್ಗೆ ಅವರ ಅಭಿಪ್ರಾಯ ಸಲಹೆ ಸೂಚನೆ ನಮಗೇನು ಬೇಕಾಗಿಲ್ಲ ಆತರ ನಿರ್ದೇಶನ ಕೊಡ್ಬೋದಾ ಸರ್ ಕೇಂದ್ರದಲ್ಲಿ ಕೇಳಿದ್ ನಾನು ಕೊಡ್ಲಿ ನೋಡೋಣ ಅಂತ ಅವ್ರು ಯಾವ ರೀತಿ ಏನು ಜನ ನಮ್ಮನ್ನ ಹರಿಸಿದ್ದಾರೆ ಇಲ್ಲಿ ಆಡಳಿತ ಮಾಡೋದಕ್ಕೆ ಅವರನ್ನ ಹರಿಸಿಲ್ಲ ಅಂತ ಹೇಳಿದ್ ಅದಕ್ಕೆ ಅದು ಅವರು ಆ ರೀತಿ ನಿರ್ದೇಶನ ಯಾವ ಯಾವ ಆಧಾರದ ಮೇಲೆ ಕೊಡ್ತಾರೆ ಇನ್ನೊಂದು ಸರ್ ಜೋಶಿ ಅವ್ರು ಹೇಳಿದ್ದಾರೆ ಸರ್ ಅಕ್ಕಿ ಕೊಡಕ್ಕೆ ನಾವು ರೆಡಿ ಇದ್ದೇವೆ ಅಕ್ಕಿ ತಗೊಳಕ್ಕೆ ರಾಜ್ಯ ಸರ್ಕಾರದ ಬಳಿ ದುಡ್ಡೇ ಇಲ್ಲ ಅಂತ ಪತ್ರ ಬರೀಲಿ ನಾಳೆ ಹ ನಾಳೆ ಪತ್ರ ಬರಲಿ ಮಾನ್ಯ ಜೋಶಿಯವರು ಕೇಂದ್ರ ಸರ್ಕಾರ ನಾಳೆ ಪತ್ರ ಬರಲಿ ಆಮೇಲೆ ನಾವು ಅದಕ್ಕೆ ಯಾವ ರೀತಿ ಸ್ಪಂದಿಸ್ತೇವೆ ಅಂತ ಅವ್ರಿಗೆ ಗೊತ್ತಾಗುತ್ತೆ